ದೇವರ ನಾಮಕ್ಕೆ ಸ್ತೋತ್ರ. ಎಲ್ಲರಿಗೆ ಪ್ರೈಸ್ the lord. ದೇವರ ಆಶೀರ್ವಾದ ಮಾಡಲಿ, ದೇವರು ಜಯ ಕೊಡ್ಲಿ. ದೇವರ ಅದ್ಭುತ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ಇವತ್ತೊಂದು ಒಳ್ಳೆಯ ವಾಕ್ಯ ಕೊಟ್ಟಾನ, ತುಂಬಾ ಸಂತೋಷ ಆಯ್ತು. ದೇವರಿಗೆ ಸ್ತೋತ್ರ. ಯಾವಾಗವಾಗ ದೇವರು ವಾಕ್ಯ ಕೊಡ್ತಾನೋ ಅದ್ರಾಗ ನಾವು ಏನಾನ ಒಂದು ಕಲಿತೀವಿ. ನೀವು ಕಲಿತೀರಿ, ನಾವು ಕೂಡ ಕಲಿತೀನಿ. ದೇವರಿಗೆ ಸ್ತೋತ್ರ. ಒಂದು ವಾಕ್ಯ ಯಾವಾಗ ನಮ್ಮ ಜೀವನದಾಗ ಪರಮಾತ್ಮ ನಮಗಾಗಿ ಕೊಡ್ತಾನೋ, ನಿಮಗಾಗಿ ಕೊಡ್ತಾನೋ, ಅದ್ರಾಗ ಇಬ್ಬರೂ ಕಲಿತಾರ.
ದೇವರಿಗೆ
ನಾವು ಕಲಿತೀವಿ, ನೀವು ಕಲಿತೀರಿ. ಆ ವಾಕ್ಯ ನಮಗೂ ಕೊಟ್ಟಾಗ ಅದ್ರಾಗ ನಾವು ಅದ್ರ ತಕ್ಕಂತ ನಡೆದ್ರೆ ಆ ವಾಕ್ಯ ನಮ್ಮ ಜೀವನದಾಗ ನೆರವೇರ್ತದ.
ಆಮೇನ್, ಹಲ್ಲೆಲೂಯಾ.
ಇವತ್ತು ಅದ್ರ ಸಲುವಾಗಿ ದೇವರು ನಿಮ್ಗೊಂದು ವಾಕ್ಯ ಕೊಟ್ಟಾನ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಂದು ವಾಕ್ಯ ಓದೋಣ.
2 ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 13ನೇ ವಚನ.
ಹ್ಮ್ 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 ನೀವಾದರೂ
ಸಹೋದರರೇ, ನೀವಾದರೂ ಒಳ್ಳೆಯದನ್ನು ಮಾಡುವುದರಲ್ಲಿ ಬೇಸರಗೊಳ್ಳಬೇಡಿರಿ.
ಆಮೇನ್, ಹಲ್ಲೆಲೂಯಾ.
ಆಮೇನ್, ಹಲ್ಲೆಲೂಯಾ.
ಒಳ್ಳೆಯದನ್ನು ಮಾಡುವಾಗ ಬೇಸರಗೊಳ್ಳಬಾರ್ದು.
ಬೇಸರಗೊಳ್ಳಬೇಡರಿ.
ಅಂದ್ರೆ ನಾವು ಏನು ಕರ್ತನ ಮೇಲೆ ಅಂತ ಒಂದು ಪ್ರಾರ್ಥನಾ ಮಾಡೋದಾಗ್ಲಿ, ಒಳ್ಳೇದು ಇನ್ನೊಬ್ಬರಿಗೆ ಸಹಾಯ ಮಾಡೋದಾಗ್ಲಿ, ಎಲ್ಲ ಒಂದು ಒಳ್ಳೆ ಆಲೋಚನೆ ಬರೋದ್ರಾಗಲಿ, ಅದು ನಾವು ಬೇಸರಗೊಳ್ಳಬಾರ್ದು.
ಆಮೇನ್,
ಅಂದ್ರೆ ಈಗ ಇಂಥ ಈ ತರ ಮಾತು ಬರಬಾರ್ದು, ಒಂದು ಸುಸ್ತಾಗ್ಬಾರ್ದು, ಒಂದು ಈ ಕೆಲಸ ನನ್ನ ಕೈಲಿ ಆಗೋದಿಲ್ಲ ಅಂತ ಅನ್ನಬಾರದು.
ಆಮೇನ್,
ಯಾಕಂದ್ರೆ ಒಳ್ಳೇದು ಮಾಡುವಾಗ ದೇವರೇ ನಿಮ್ಗೆ ಸಹಾಯ ಮಾಡ್ತಾನ.
ಆಮೇನ್, ಹಲ್ಲೆಲೂಯಾ.
ನಿಮ್ಮ ಮನಸ್ಸಲ್ಲಿ ಬಂತ ಒಂದು ಒಳ್ಳೇದ್ ಮಾಡ್ಬೇಕು, ಮಾಡ್ರಿ. ನಿಮ್ಮ ಮನಸ್ಸಲ್ಲಿ ಬಂತ ಒಂದು ಒಳ್ಳೇದು ಸಹಾಯ ಮಾಡ್ಬೇಕು, ಮಾಡ್ರಿ.
ದೇವರಿಗೆ ಕೋಟಿ ಕೋಟಿ
ಇನ್ನೊಬ್ರಿಗೆ ಸಹಾಯ ಮಾಡ್ಬೇಕು, ಮಾಡ್ರಿ.
ಮಾಡ್ಬೇಕಯ್ಯ.
ಬಡ ಜನಕ್ಕೆ ಏನನ್ನ ಸಹಾಯ ಮಾಡ್ಬೇಕು, ಮಾಡ್ರಿ.
ಆಮೇನ್, ಹಲ್ಲೆಲೂಯಾ.
ಎಷ್ಟೋ ಜನ ಅನಾಥ ಮಕ್ಕಳಾರ, ಅವ್ರಿಗೆ ಸಹಾಯ ಮಾಡ್ಬೇಕು, ಸಹಾಯ ಮಾಡ್ರಿ. ಅನಾಥ ಜನರಿಗೆ ಸಹಾಯ ಮಾಡೋದು, ಸಹಾಯ ಮಾಡ್ರಿ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಅವ್ರ ಸಲುವಾಗಿ ಪ್ರಾರ್ಥನೆ ಮಾಡ್ರಿ.
ಆಮೇನ್.
ಒಬ್ರು ಕಷ್ಟದಾಗ ಅಂತಂದ್ರೆ ಅವ್ರಿಗೆ ಸಹಾಯ ಮಾಡ್ರಿ.
ದೇವರಿಗೆ ಸ್ತೋತ್ರ.
ಅವ್ರ ವಿಷಯದಲ್ಲಿ ಪ್ರಾರ್ಥನೆ ಮಾಡ್ರಿ, ಅವ್ರ ಸಲುವಾಗಿ ಪ್ರಾರ್ಥನೆ ಮಾಡ್ರಿ. ಕಷ್ಟ ಎಲ್ಲರಿಗಾದ, ಆದ್ರೆ ಒಳ್ಳೆ ದೇವರು ನಿನಗಾನ, ನಿನ್ನ ಕುಟುಂಬಗಾನ.
ಆಮೇನ್, ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ.
ನೀ ಒಳ್ಳೆ ದೇವರು ನಿನಗೆ ಒಳ್ಳೇದು ಮಾಡ್ಯಾನ, ಒಳ್ಳೆ ಬುದ್ಧಿ ಕೊಟ್ಟನ, ಒಳ್ಳೆ ಜ್ಞಾನ ಕೊಟ್ಟನ, ಒಳ್ಳೆ ಆಲೋಚನೆ ಕೊಟ್ಟನ. ಒಳ್ಳೆ ಆಲೋಚನೆ ಬರಕತ್ತ ಅಂದ್ರೆ ಅದು ದೇವ್ರು ಕೊಡಕತ್ತಾನ.
ಆಮೇನ್, ಹಲ್ಲೆಲೂಯಾ.
ಹಲ್ಲೆಲೂಯಾ. ಕೆಟ್ಟೋಗಿರೋದು ನಾವು ಒಳ್ಳೇದು ಮಾಡ್ಯಾನ, ಒಳ್ಳೆ ಆಲೋಚನೆ ಬರ್ತಾನ.
ದೇವರಿಗೆ
ಕೆಟ್ಟೋಗಿರೋದ್ರು ನಾವು ರಕ್ಷಿಸೋಕೆ ಬಂದನ ದೇವ್ರು, ರಕ್ಷಿಸನ, ಒಳ್ಳೆ ಬುದ್ಧಿ ಜ್ಞಾನ ಕೊಟ್ಟಾನ.
ಆಮೇನ್, ಹಲ್ಲೆಲೂಯಾ.
ಏನನ್ನ ಒಳ್ಳೆ ಕೆಲಸ ಮಾಡಕತ್ತಿನ, ಹಿಂಜರಿಬೇಡ, ಮಾಡು, ಅದು ಒಳ್ಳೇದಾದ.
ದೇವರಿಗೆ ಸ್ತೋತ್ರ.
ಈ ಕೆಲ್ಸಕ್ಕೆ ಹೋಗಂದೆ ಇಲ್ಲ, ಒಳ್ಳೆ ಕೆಲ್ಸ ಸಿಕ್ಕದಂದ್ರೆ ಹೋಗು, ಯಾಕೆ ಅಡ್ಡೆ ತಡೆ ಮಾಡಕತ್ತಿದ್ದಿ?
ಆಮೇನ್, ಹಲ್ಲೆಲೂಯಾ.
ಈ ಕೆಲ್ಸ ಮಾಡ್ಬೇಡ, ಯಾಕೆ ಮಾಡ್ಬೇಡ, ಮಾಡು, ಒಳ್ಳೇದಾದಂದ್ರೆ ಮಾಡು. ಚೈತಾನ ಇನ್ನೊಬ್ಬರ ಮುಖಾಂತರ ಮಾಡ್ಬೇಡ ಅಂತ ನಿನಗ್ ಒಳ್ಳೇದ್ ಕಾಣಿಸಕತ್ತದ, ಪ್ರಾರ್ಥನೆ ಮಾಡು, ನೀ ಮಾಡು.
ದೇವರಿಗೆ ಸ್ತೋತ್ರ.
ಇನ್ನೊಬ್ಬರ ಮುಖಾಂತರ ಶೈತಾನನು ಬೇಡ ಅಂತದ.
ಇನ್ನೊಬ್ಬರ ಬಾಯಿಲಿಂತ ಬ್ಯಾಡ ಅಂತದ. ನಿನ್ನ ಬಾಯಿ, ನಿನ್ನ ಆಲೋಚನೆ, ನಿನ್ನ ದೇವರ ಹತ್ರ ಅರಿಕೆ ಮಾಡು, ಕೇಳು, ದೇವರೇ ಯೇಸು ಈ ಕೆಲಸ ನಾ ಮಾಡಂದ್ಯಾ? ದೇವರು ಹೇಳ್ತಾನ, ಒಳ್ಳೇದಿದ್ರೆ ಮಾಡು, ಕೆಟ್ಟದ್ದು ಒಳ್ಳೇದು ಎರಡೂ ಕಾಣ್ತಾವ, ಒಂದು ಕೆಟ್ಟದ್ದು ಒಂದು ಒಳ್ಳೇದು.
ಆಮೆನ್. ಆಮೆನ್. ಹಲ್ಲೆಲೂಯಾ.
ಒಳ್ಳೇದು ನಿನಗೆ ಕಾಣಕತ್ತದಂತಂದ್ರೆ ಮಾಡು.
ಆಮೆನ್.
ಅದ್ರಾಗ ಯಾವ ಆಲೋಚನೆ ಏನ್ ಮಾಡೋದು? ಅದು ಒಳ್ಳೇದೇ ಆದಲ್ಲ.
ಬಿಗಿಯಾಗಿ ಹಿಡಿದುಕೊಳ್ಳೋದು. ಆಮೆನ್. ಹಲ್ಲೆಲೂಯಾ.
ಒಳ್ಳೇದನ್ನು ನೀನು ಹಿಡ್ಕೋಬೇಕು.
ಆಮೆನ್.
ಎರಡು ಕಾಣ್ತಾವ, ಕೆಟ್ಟದ್ದು ಕಾಣಕತ್ತದ, ಒಳ್ಳೇದು ಕಾಣಕತ್ತದ.
ಹಲ್ಲೆಲೂಯಾ.
ದೇವರಿಗೆ ಸ್ತೋತ್ರ. ಈಗ ಉದಾಹರಣೆ ಕೊಟ್ಟು ಹೇಳ್ತೀನಿ, ಇದು ಉದಾಹರಣೆ. ಎಲ್ಲೋ ದಾರಿಯಲ್ಲಿ ಹೋಗುವಾಗ ನಿನ್ನ ಹೆಂಡತಿ ನಿನ್ನ ಕೈಯನ್ನು ಬಿಟ್ಟು ಮಿಸ್ ಏನನ್ನ ದೂರವಾದ್ರು, ಕಳೆದೋದ್ರು, ಫೋನ್ ಅಂತೂ ಇಲ್ಲ, ಫೋನ್ ಇಲ್ಲ, ಫೋನ್ ಸ್ವಿಚ್ ಆಫ್ ಆಯ್ತು, ರಿಚಾರ್ಜ್ ಇಲ್ಲ, ಏನೂ ಇಲ್ಲ, ಕಳೆದೋದ್ರು, ಫೋನ್ ಇಲ್ಲ.
ಹಲ್ಲೆಲೂಯಾ.
ಫೋನ್ ಇತ್ತಂದ್ರೆ ಎಲ್ಲಿದ್ದೆ ಅಂತ ಈಗ ಒಂದ್ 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 5 ಸೆಕೆಂಡ್ದಾಗ ಕಾಂಟ್ಯಾಕ್ಟ್ ಮಾಡ್ಬೋದು. ಫೋನ್ ಇಲ್ಲ, ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ. ಹಲ್ಲೆಲೂಯಾ. ಎಲ್ಲೋ ದೂರ್ಲಿಂತ ನೋಡುವಾಗ ಅಲ್ಲೇ ನನ್ನ ಹೆಂಡತಿ ನಿಂತ, ಅಕ್ಕಿನ ಪಕ್ಕದಾಗ ಇನ್ನೂ ಆ ಸೇಮ್ ಡ್ರೆಸ್ ಇದ್ದವ್ರು ಇಬ್ಬರು ನಿಂತಾರ ಅಂತ ತಿಳ್ಕೊರಿ. ನಿಮ್ ಮಿಸ್ಸಸ್ ನಿಂತಾರ, ಇನ್ನೊಬ್ರು ಬೇರೆಯವ್ರು ನಿಂತಾರ. ದೂರ್ಲಿಂತ ನೋಡುವಾಗ ನಮ್ಮ ಮಿಸ್ಸಸ್ ಅಲ್ಲಿ ಯಾರಂತ ಗೊತ್ತಿದ್ರ ಹೋಗಿ ನಿಮ್ ಮಿಸ್ಸಸ್ಗೆ ಕರಿತೀರಲ್ಲ ನೀವು, ನಿಮ್ ಮನೆಯವರಿಗೆ ಕರಿತೀರಲ್ಲ ನೀವು. ಅಲ್ಲೆಲೂಯಾ. ಇಬ್ಬರಾರ, ಒಂದು ನಿಮ್ ಮಿಸ್ಸಸ್ ತರ ಇನ್ನೊಬ್ರಾರ, ಅವ್ರ ತರನೇ ಬಟ್ಟೆ ಇಟ್ಕೊಂಡಾರ. ದೇವರಿಗೆ ಸ್ತೋತ್ರ. ಯಾರನ್ನ ಕರಿತೀರಿ? ಇಬ್ಬರಾರಲ್ಲ. ಒಂದು ನಿನ್ನ ಹೆಂಡತಿ ದೇವರು ಕೊಟ್ಟಾನ, ಜೋಡಿ ಮಾಡಿದ್ದು ದೇವರು, ಇನ್ನೊಬ್ರು ಬ್ಯಾರ್ಯಾರು ಗೊತ್ತಿಲ್ಲ.
ದೇವರಿಗೆ ದೇವರಿಗೆ ಸ್ತೋತ್ರ.
ಅಲ್ಲೆಲೂಯಾ. ನಿನ್ನ ಹೆಂಡತಿ ಕರೆದ್ರೆ ಒಳ್ಳೇದು, ಬೇರೆಯವ್ರಿಗೆ ಕರೆದ್ರೆ ಹೆಂಗಾಗ್ತದ?
ಆಮೆನ್.
ಬೇರೆಯವರಿಗೆ ನೀನ್ ಮಾತಾಡ್ಸಿದ್ರೆ ತಪ್ಪಾಗ್ತದ.
ಹಲ್ಲೆಲೂಯಾ.
ಬೇರೆಯವ್ರ ಹತ್ರ ಹೋಗಿ ಕರೆದ್ರೆ ಮಾತ್ ತಪ್ಪಾಗ್ತದ.
ಹಲ್ಲೆಲೂಯಾ.
ಅಲ್ಲೆಲೂಯಾ. ನಿನ್ನ ಹೆಂಡತಿ, ನಿನ್ನ ಕುಟುಂಬ, ನಿನ್ನ ಮನೆಯವರು ಅಲ್ಲಿ ದೂರ ನಿಂತಾರ, ಅವರಿಗೆ ನೀನು ಕರೆದ್ರೆ ಅವರು ನಮ್ಮವರು ಕರೆಕತ್ತಾರ, ನಮ್ಮ ಮನೆಯವರು ಕರೆಕತ್ತಾರ ಅಂತ ಬರ್ತಾರ.
ಆಮೆನ್. ಹಲ್ಲೆಲೂಯಾ.
ಕಳೆದೋಗಿದ್ದ ಸ್ಥಾನದಾಗ ಗಲಿಬಿಲಿ ಆಗಿರ್ದಾಗ ನಿಮ್ಮನ್ನು ನೋಡಿಕೆ ಎಷ್ಟು ಸಂತೋಷ ಉಂಟಾಗ್ತದ, ಒಳ್ಳೇದಾಗ್ತದ, ಆನಂದ ಬರ್ತದ.
ಆಮೆನ್.
ಅಲ್ಲೆಲೂಯ. ಅಲ್ಲೇ ನಿಮ್ಮ ಪಕ್ಕದಾಗ, ನಿಮ್ಮ ಮನೆಯವರ ಪಕ್ಕದಾಗ ಬೇರೆಯವರು ಯಾರೋ ನಿಂತಾರ, ಅವ್ರಿಗೆ ಕರೆದ್ರೆ ನಿಮ್ಮ ಮನೆಯವರು ನೋಡಿಕೆ ದುಃಖ ಆಗ್ತದ. ಬೇಕಂತ ಮಾರ್ಕೆಟ್ದಾಗ್ಲಿ ಜಾತ್ರೆದಾಗ್ಲಿ ಬೇಕಂತ ಈ ನಡೆದಾರ್ಯಾಗ ನನ್ನ ಯಜಮಾನ ನನ್ನನ್ನು ಕೈ ಬಿಟ್ಟು ನನ್ನ ಮುಂದೆನೆ ಬೇರೆಯವ್ರಿಗೆ ಕರೀತಾ ಇದ್ದಾನೆ ಅಂತ ಇನ್ನಿಟ್ಟು ದುಃಖ ಹೆಚ್ಚಾಗ್ತದ. ಇಲ್ಲಿ ಕೆಟ್ಟದಾದ ಒಳ್ಳೇದಾದ, ನೀನು ಒಳ್ಳೇದಾರಿಸ್ಕೋಬೇಕು.
ಹಲ್ಲೆಲೂಯಾ.
ನಿಮ್ಮ ಮನೆಯವ್ರನ್ನ ನೀವು ಕರಿಬೇಕು, ನಿನ್ನ ಕುಟುಂಬನ ನೀನು ಕರಿಬೇಕು, ನಿಮಗೂ ಗೊತ್ತಿದ್ದವ್ರು ನೀನು ಕರಿಬೇಕು, ನಿನಗೆ ಗೊತ್ತಿದ್ದವರಿಗೆ ನೀನು ಸಹಾಯ ಮಾಡ್ಬೇಕು, ನಿನಗೂ ಗೊತ್ತಿದ್ದವರಿಗೆ ನೀನು ಮಾತಾಡ್ಸ್ಬೇಕು.
ದೇವರಿಗೆ ಸ್ತೋತ್ರ.
ಅಲ್ಲಲ್ವಿ. ಈಗ ಜಗಳ ಬಂದದ, ಮೊದಲಂದ್ರೆ ನೀವು ಒಂದೇ ಆಗಿದ್ರಿ, ಈಗ ಸಮಸ್ಯೆ ಬಂದರ, ಮೊದಲಂದ್ರೆ ಪ್ರೀತಿನೇ ಇತ್ತು, ಈಗ ಕೇಡು ಬಂದ ಒಂದು ಅನಾಹುತ ಬಂದದ. ಮೊದಲು ಎಲ್ಲ ಒಳ್ಳೇದಿತ್ತು. ಒಳ್ಳೇದನ್ನೇ ಬಯಸು, ಒಳ್ಳೇದನ್ನೇ ಮಾಡು.
ಆಮೆನ್.
ಹಲ್ಲೆಲೂಯಾ.
ಹಾಲೆಲೂಯಾ. ನಿನ್ನ ದೇವರು ನಿನಗೆ ಕಣ್ಣು ಕೊಟ್ಟಾನ, ಪವಿತ್ರಾತ್ಮನ ಸಹಾಯ ತಗೋ. ಅಷ್ಟು ಬಿ ತಿಳಿಲಿಲ್ಲ ಅಂತಂದ್ರೆ ವಾಕ್ಯ ಓದು.
ಆಮೆನ್.
ಅಷ್ಟು ಬಿ ಗೊತ್ತಾಗ್ಲಿಲ್ಲ ಅಂದ್ರೆ ವಾಕ್ಯದ ಪರಮಾತ್ಮ ಕೂಡ ಮಾತಾಡೋ, ವಾಕ್ಯ ಹಿಡ್ಕೊಂಡು ಪರಮಾತ್ಮನೇ ಮಾತಾಡೋ ಅಂತ ಹೇಳು. ಬುದ್ಧಿ ಕೊಡ್ತಾರೆ. ಯಾವನಿಗಾದ್ರೆ ಯಾರಿಗಾದ್ರೆ ಬುದ್ಧಿ ಕಡಿಮೆ ಆದ್ರೆ ದೇವರ ಹತ್ರ ಕೇಳ್ರಿ, ಅಂಗಿಸ್ಲಾರ್ದನೆ ದೇವರು ಜ್ಞಾನ ಬುದ್ಧಿಯನ್ನು ಕೊಡ್ತಾನ.
ಆಮೆನ್.
ಹಾಲೆಲೂಯಾ. ನೀವು ಕೇಳಬೇಕು ದೇವರ ಹತ್ರ. ದೇವರ ಹತ್ರ ಕೊಟ್ಟಾಗ, ನೀನು ದೇವರ ಹತ್ರ ಪ್ರಾರ್ಥನೆ ಮಾಡಾಗ ದೇವರು ವರದಾನ ಕೊಟ್ಟನಂತ ಮೇಗ ಒಳ್ಳೇದೇ ಮಾಡಬೇಕು, ಕೆಟ್ಟದು ಮಾಡೋದಲ್ಲ.
ಆಮೆನ್.
ದೇವರ ಮಕ್ಕಳೇ, ದೇವರ ನಡ್ಕೊಂತ ಇರುವಾಗ ಒಳ್ಳೇದೇ ಮಾಡಬೇಕು, ಕೆಟ್ಟದು ಮಾಡಬಾರ್ದು. ದೆವ್ವ ನಗುತ್ತದ ಕೆಟ್ಟದು ಮಾಡಿದ್ರೆ ದೇವರಿಗೆ ಒಂದು ಬಹಳ ದುಃಖ ಆಗ್ತದ. ಒಳ್ಳೇದ ದೇವರ ಮಕ್ಕಳು ಮಾಡ್ತಾ ಇರುವ ಒಳ್ಳೆ ಕೆಲಸದಾಗ ದೇವರು ಪ್ರಸನ್ನ ಆಗ್ತಾನ, ಖುಷಿ ಸಂತೋಷ ಆಗ್ತದ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಆಗ್ತದ.
ಆಮೆನ್.
ದೇವರ ಮಕ್ಕಳು ಒಳ್ಳೇದೇ ಮಾಡಕತ್ತಾರಂತ ದೇವರಿಗೆ ಮಹಿಮೆ ಆಗ್ತದ. ಒಳ್ಳೇದೇ ಮಾಡೋದು ಬಿಟ್ಟು ಮತ್ತೆ ಬೇರೆ ಏನೋ ಮಾಡಬಾರ್ದು. ಸುಳ್ಳು ಬೇಡ, ಇನ್ನೊಬ್ರಿಗೆ ಮನ್ಸು ಹೊಡೆದೋಗ್ಲಕತ್ತದ, ಕೆಟ್ಟ ಹೋಗ್ಲಕತ್ತದ, ಸುಳ್ಳು ಆಡಬಾರದು, ಕಳುವು ಮಾಡಬಾರ್ದು, ವ್ಯಭಿಚಾರ ಕಡೆಗೆ ಹೋಗ್ಬಾರ್ದು, ಮೋಸದ ಕಡೆಗೆ ಹೋಗ್ಬಾರ್ದು, ಕುಡಿಯತನ ಕಡೆಗೆ ಹೋಗ್ಬಾರ್ದು, ಗುಟ್ಕ ಬೀಡಿ ಸಿಗರೇಟ್ ಕುಡಿ ಜಾಸ್ತಿ ಪದೇ ಪದೇ ಕುಡಿಯೋದಂತರ ಹ್ಯಾಬಿಟ್ ಆಗ್ಬಿಟ್ಟದ ಈಗ ನಿಮಗ. ಅದ್ರಾಗ ಇರಬಾರ್ದು, ಕೆಟ್ಟತನ ಕಡೆಗೆ ಹೋಗ್ಬಾರ್ದು, ಒಳ್ಳೇದು ಮಾಡ್ಬೇಕು. ನಿನ್ನ ದೇವರು ಏನ್ ಹೇಳ್ಯದ? ಒಳ್ಳೇದು ಮಾಡು ಅಂತ ಹೇಳ್ಯಾನ.
ಆಮೆನ್.
ಒಳ್ಳೇದ್ರಾಗ ಮಾಡೋದ್ರಾಗ ಬೇಸರಗೊಳ್ಳಬಾರ್ದು ಅಂತ ಹೇಳ್ಯಾನ. ಒಳ್ಳೇದು ಮಾಡ್ತಾ ಹೋಗು, ನಿನ್ನ ಜೀವನ ಇರತಕ್ಕ ಒಳ್ಳೇದೇ ಮಾಡು.
ಆಮೆನ್. ಆಮೆನ್. ಹಲ್ಲೆಲೂಯಾ.
ದೇವರು ನಿನ್ನನ್ನು ನೋಡಿ ಬಹಳ ಸಂತೋಷ ಆಗ್ತದ.
ಆಮೆನ್. ಹಲ್ಲೆಲೂಯಾ.
ಹಾಲೆಲೂಯಾ. ಬೇಸರಗೊಳ್ಳೋದ್ ಬೇಡ. ಇವತ್ತಲ್ಲಂತ ಕೆಟ್ಟದ ಬಿಡು, ಒಳ್ಳೇದೇ ಮಾಡು. ನಿನ್ನ ದೇವರು ನಿನ್ನ ಜೀವನದಾಗ ಆಶೀರ್ವಾದ ಮಾಡಕತ್ತಾನ, ನಿನ್ನ ಕುಟುಂಬ ಆಶೀರ್ವಾದ ಮಾಡಕತ್ತಾನ.
ಆಮೆನ್. ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ.
ಒಳ್ಳೇದೇ ಮಾಡ ಮಗಳೇ, ಒಳ್ಳೇದೇ ಮಾಡು ಮಗನೇ, ಕೆಟ್ಟದು ಮಾಡಕ್ ಹೋಗ್ಬೇಡ. ದೇವರಿಗೆ ಸ್ತೋತ್ರ. ಒಳ್ಳೇದ ತನ ನಿಮ್ಮ ಜೀವನದಲ್ಲಿ ಅದ್ಭುತ ರೀತಿಲಿಂತ ನಡೀಲಿ. ಒಂದು ಒಳ್ಳೇದ್ ಮಾಡ್ರಿ, ಅದ್ರ ದೇವರು ಇನ್ನೊಂದು ನಿಮಗೆ ಸಹಾಯ ಮಾಡ್ತಾನ. ಇನ್ನೊಂದು ಒಳ್ಳೇದ್ ಮಾಡ್ರಿ, ಇನ್ನೊಂದು ನಿಮಗೆ ಸಹಾಯ ಮಾಡ್ತಾನ. ಆಮೇನ್. ಹಾಲೆಲೂಯಾ. ನಿಮ್ಮ ಕುಟುಂಬಕ್ಕ, ನಿಮ್ಮ ಮಕ್ಕಳಿಗೆ, ಎಲ್ಲರಿಗೆ ಒಳ್ಳೇದಾಗ್ತಾ ಇದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಂತ ಪ್ರಾರ್ಥನೆ ಮಾಡು.
ತಂದೆಯಾದ ದೇವ, 2 ಥೆಸಲೋನಿಕ ಬರೆದ ಪತ್ರಿಕೆ 3ನೇ ಅಧ್ಯಾಯ 13ನೇ ವಚನ.
ಎಸ್ ಪ್ರಭು, ಸ್ತೋತ್ರ. ಹೌದು ತಂದೆ, ಸ್ತೋತ್ರ.
ಸಹೋದರರೇ, ನೀವಾದರೂ ಒಳ್ಳೆಯದನ್ನು ಮಾಡೋದಲ್ಲಿ ಬೇಸರಗೊಳ್ಳಬೇಡ್ರಿ ಅಂತ ಹೇಳಿ ಕರ್ತನೆ.
ಹೌದು ರಾಜ, ಹೌದು ತಂದೆ, ಸ್ತೋತ್ರ.
ತಂದೆಯಾದ ದೇವ ಕರ್ತನೆ ಸ್ವಾಮಿ, ಒಳ್ಳೇದು ಮಾಡೋದ್ರಲ್ಲಿ ಸ್ವಾಮಿ ನಾವು ಬೇಸರ ಮಾಡಿಕೊಳ್ಳದಂದ್ರೆ ರಾಜ್ಯ ಒಳ್ಳೆ ಕಾರ್ಯ ಮಾಡುವಂತೆ ಸಹಾಯ ಮಾಡು ಪ್ರತಿಯೊಬ್ಬರಿಗೆ ಸ್ವಾಮಿ.
ಯೇಸು ಸ್ತೋತ್ರ. ಹೌದು ರಾಜ, ಸ್ತೋತ್ರ. ಹೌದು ತಂದೆ, ಸ್ತೋತ್ರ.
ಈ ವಾಕ್ಯ ತಲುಪಿದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ಈ ವಾಕ್ಯದ ಮುಖಾಂತರ ಅನೇಕ ಜನರು ಬದಲಾವಣೆ ಆಗಿದ್ದಕ್ಕಾಗಿ ಸ್ತೋತ್ರ.
ಹೌದು ರಾಜ, ಸ್ತೋತ್ರ.
ಈ ವಾಕ್ಯ ನಮ್ಮ ಮನಕ್ಕೆ ಮುಟ್ಟಿದಕ್ಕಾಗಿ ದೇವರಿಗೆ ಕೋಟಿ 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 ಸ್ತೋತ್ರ.
ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ಈ ಸಲ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೆನ್.
ಆಮೇನ್. Praise the Lord. Praise.